ಕೋಟಿ ಆದಾಯ ತಂದ ಅಮೃತ್ ಮಹಲ್ ತಳಿ ಚಿಕ್ಕಮಗಳೂರಲ್ಲಿ ನಡೆದ ಹರಾಜಿನಲ್ಲಿ ಭಾರೀ ಡಿಮ್ಯಾಂಡ್. ಅಮೃತ್ ಮಹಲ್ ಹೋರಿಗಳು ಬರೋಬ್ಬರಿ 1 ಕೋಟಿಗೆ ಹರಾಜು. 98 ಜೋಡಿಯ ಹೋರಿ ಕರುಗಳು, 16 ಬೀಜದ ಹೋರಿಗಳು, 4 ಎತ್ತುಗಳ ಹರಾಜು. ರಾಜ್ಯದ ವಿವಿಧ ಭಾಗಗಳಿಂದ ತಂದಿದ್ದ ಹೋರಿ ಕರುಗಳು 2.12 ಲಕ್ಷ ಬಂಪರ್ ಬೆಲೆಗೆ ಸೇಲಾದ ಜೋಡಿ ಕರುಗಳು 1.73 ಲಕ್ಷಕ್ಕೆ ಮತ್ತೊಂದು ಜೋಡಿ ಕರುಗಳು ಸೇಲ್. ಬೀರೂರು ಅಮೃತ್ ಮಹಲ್ ಕಾವಲ್ನಲ್ಲಿ ನಡೆದ ಹರಾಜು ಪ್ರಕ್ರಿಯೆ. ಅಮೃತ್ ಮಹಲ್ ತಳಿಗಳ ವಿಶೇಷತೆ ಏನಂದ್ರೆ ಹೋರಿಗಳು ಅಂದ್ರೆ ಈ ಹೋರಿಗಳು ಶಕ್ತಿಶಾಲಿ ಹಾಗೂ ಸಾಕುವ ಯಜಮಾನನ ಜೊತೆಯಲ್ಲಿ ಚಿಕ್ಕ ಮಕ್ಕಳಂತೆ ಹೊಂದ್ಕೊಳ್ತವಂತೆ. ಇವುಗಳನ್ನ ಬೇಸಾಯಕ್ಕೆ ಅಂದ್ರೆ ಕೃಷಿಗೂ ಬಳಸ್ಕೊಳ್ಬಹುದು. ಜೊತೆಗೆ ಹಬ್ಬಗಳಲ್ಲಿ ಕೊಬ್ಬರಿ ಕಟ್ಟಿ ಹಿಡಿಯುವ ಸಾಂಸ್ಕೃತಿಕ ಆಚರಣೆಗೂ ಬಳಸ್ಕೊಳ್ಳಲಾಗುತ್ತೆ ಅಂತ ರೈತರು ಹೇಳ್ತಾರೆ. ಒಟ್ನಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಬೀರೂರಿನಲ್ಲಿ ನಡೆದ ಹರಾಜಿನಲ್ಲಿ ಅಮೃತ್ ಮಹಲ್ ಹೋರಿಗಳಿಗೆ ಸಖತ್ ಡಿಮ್ಯಾಂಡ್ ಇತ್ತು. ಈ ಹೋರಿಗಳು ಬರೋಬ್ಬರಿ 1 ಕೋಟಿ ರೂಪಾಯಿಗೆ ಹರಾಜಾಗಿವೆ. ಈ ಹರಾಜಿನಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಹಾಗೆ ಮೂಲೆ ಮೂಲೆಗಳಿಂದ ಹೋರಿ ಕರುಗಳನ್ನ ರೈತರು ತಂದಿದ್ರು. 1.5 ವರ್ಷದ ಜೋಡಿ ಹೋರಿ ಕರುಗಳು ಬರೋಬ್ಬರಿ 2.12 ಲಕ್ಷಕ್ಕೆ ಹರಾಜಾಗಿರೋದು ಇತಿಹಾಸ ಸೃಷ್ಟಿಸಿದೆಯಂತೆ. ಇನ್ನೊಂದು ಜೋಡಿ ಕರುಗಳು ಕೂಡ 1.73 ಲಕ್ಷ ರೂಪಾಯಿಗೆ ಸೇಲ್ ಆಗಿರೋದು ಎಲ್ಲರಲ್ಲೂ ಸಂತಸ ಮೂಡಿಸಿದೆ. ಒಟ್ನಲ್ಲಿ ಈ ಹರಾಜು ಪ್ರಕ್ರಿಯೆಯಿಂದಾಗಿ ರೈತರ ಮೊಗದಲ್ಲಿ ಸಂತಸ ಮೂಡಿದ್ದಂತೂ ಸುಳ್ಳಲ್ಲ.
ಏನು 90,000?
ಕ್ರಮ ಸಂಖ್ಯೆ 14 ಬಿ 2021 51 ಕಾಳಿಂಗರಾಯ, ಬಿ 2021 53 ಮಸಣಿ.
90,000, 108, 90,000, 1,02,000, 12, 108, ಟೋಕನ್ ನಂಬರ್ 12,
1 2 1 2
1 3 1 3
15,
1 5
1 5
15,
1 5 double 1 6 double
1 6 1 10
16 double,
1 11 double
1 12, 12 double,
1 12 1
1
3,
14 15 16 17
15 16 1 20
1 20,
18 120
1 20
ಟೋಕನ್ ನಂಬರ್ 349, 1 20,
1 20 double 22
sir ಇಲ್ಲಿ 1 22 ಡಬಲ್ ಡಬಲ್
ಡಬಲ್ 23
23, ಟೋಕನ್ ನಂಬರ್
3 ಸಾರಿ.
3 ಸಾರಿ ಬನ್ನಿ.
62, 63, 64, 1 64, 65, 1 65, 1 66, 1 66, 66.5, 67, 1 67,
67, 64, 1 64, 1 65, 1 66, 66.5, 67, 1 67, 68, 1 68, ಒಂದು ಸಾರಿ.
68, 1 68, 1 68, 69, 70, 1 70, 1 70, 104 token number.
1 68, 70, 1 70, 1,70,000 ಒಂದು ಸಾರಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.